Hi friends, welcome back Divya Gowda Vlogs YouTube channel. Friends, ಎಂಗ್ಲೆತ್ತ ಪಿಲಿಗೊಬ್ಬುಗು ಬತ್ತದ. ಕೋಡೆ ಫುಡ್ ಫೆಸ್ಟ್ ಇತ್ತಂದ್ರೆ ಫುಡ್ ಫೆಸ್ಟ್ಗೆ ಬರಿಯರಾಯ್ಚಿ. ಅವು ಕೋಡೆ ಭಯಂಕರ ಬರ್ಸ ಇತ್ತು ಬಂದು ಬರ್ರಾಯ್ಚಿ. ಇನಿ ಬರ್ಕಂದ ಇನ್ನ ಹೆವಿ ಬರ್ಸ ಇತ್ತಂದ್ರೆ ಅಂಡಲ್ಲ ಬರ್ಸಪುರ ಬುರ್ದು ಬುಕ್ಕ ಒಂಜಿ ಏಳು ಗಂಟೆಗೆ ಅನಗ ಪಿದರ್ತ ಪಿಲಿಗೊಬ್ಬುಗು ಬತ್ತ. ಫುಲ್ ಸ್ಟಾಲ್ಸ್ ತುಲ್ಲಿಂದು ಫುಡ್ ಫೆಸ್ಟ್ ಸ್ಟಾಲ್ಸ್ ಪೂರ ಇತ್ತೆ ಪಿಲಿಗೊಬ್ಬು ನಡತೊಂದುಂಡು. ಗೆಸ್ಟ್ ಅದು ರೂಪೇಶ್ ಶೆಟ್ಟಿಲ ಶ್ರೀಮುರಳಿಲ ಬರ್ರೆ ಒಲ್ಲೇರು. ಅಕಸ್ಮಾತ್ ಅದು ಆಂಡಲ ಕ್ಯಾಪ್ಚರ್ ಮನ್ಪಿಯರ ಆಂಡ ವೀಡಿಯೋಸ್ನ ಪಾಡ್ವೆ ತೂಲೆ.
ಎಲ್ಲರ ಜೋರಾದ ಚಪ್ಪಾಳೆ ಬರಬೇಕು ರೂಪೇಶ್ ಶೆಟ್ಟಿ ಅವರಿಗೆ. ಅರಣ್ಣ ಎನ್ನೊಂದು ಈ ಗಳಿಗೆಡೆ ಅಂಚನೆ ಬಾರಿ ಪೊರ್ಲುದ ವೇದಿಕೆ ಅದು ದೊಡ್ಡ ಖುಷಿ ಬಂದಾಗ ಮುರಳಿ ಸರ್ ನಮ್ಮ ಎದುರು. ಯಾರು
ವಿಜಯ ಸಾಮ್ರಾಟ ಗೆಲುವಿನ ಸರದಾರನಿಗೆ, ಫಕೀರನಿಗೆ ತುಳುನಾಡಿನ ಪ್ರೀತಿಯ ಆದರದ ಸ್ವಾಗತ. ಪುತ್ತೂರು ಚಪ್ಪಾಳೆ.
ಆಗಿದೆ ಹೋಲು, ಆದ್ರೂ ಆದ್ರೂ ಆಗ್ತೈತೆ ತಾಳ ಕೇಳು. ಹುಡುಗರ ಹಾಟೆಗೂ ಹೆಲ್ಮೆಟ್.
ಕವಿತೆ ಕೊಳ್ಳುತ್ತಾರೆ. ಆಮೇಲೆ ಮುಂದಕ್ಕೆ ಒಂದು ಕನ್ನಡದ ಕ್ಲಾಸ್. ಇದು ಕನಸನ್ನು ಊಹಿಸಲಾಗದ
ಶಿಲ್ಪಲ ಸುಜನಿಲ ತಿಕ್ಕಿರು, ಸೆಲ್ಫಿ ಪೂರ ದೆತ್ತ. ಬೊಕ್ಕ ಬಯ್ಯಗ್ ಬೇಗ ಬತ್ತಿತ್ತೆರ್, ಅಂಚ ಬೇಗ ಪಿದಡ್ವೆ ಪಂದು ಇಲ್ಲಗ್ ಪಿದಡಿಯರು. ಪಿಲಿಗೊಬ್ಬುನು ಪೂರ ಮುಗಿತ್ತದ ಕೆಲವು ಫುಡ್ ಲೇನ್ ಟೇಸ್ಟ್ ಮಂತ್ ನೆಕ್ಸ್ಟ್ ರಿಟರ್ನ್ ಇಲ್ಲಾಗ್ ಪಿದಡಿಯ. ಇನ್ನಿತ್ತ ವ್ಲಾಗ್ನು ಎಂಡ್ ಮಂತೊಂದುಲ್ಲೆ. ಏರು ಪೂರ Divya Gowda Vlogs YouTube channel subscribe ಮಂತೀಜರು ಇತ್ತನೆ ಸಬ್ಸ್ಕ್ರೈಬ್ ಮನ್ಪಿ, ಶೇರ್ ಮನ್ಪಿ, ಲೈಕ್ ಮನ್ಪಿ, ಕಮೆಂಟ್ ಮನ್ಪಿ, ಅಂಚನೆ ಸಪೋರ್ಟ್ ಮನ್ಪಿ. Thank you.